ಮತ್ತೆ
ಚಾಲು. ಹೇಳಿ.
ನಮಸ್ಕಾರ, ನಾವು ಪಾರಂಪರಿಕ ವೈದ್ಯರು, ಬಸವನ ಬಾಗೇವಾಡಿ ಕ್ಷೇತ್ರದಲ್ಲಿದ್ದೀವಿ ನಾವು ಈ ಸದ್ರಿ, ಪ್ರಾಪರ್ ಬಸವನ ಬಾಗೇವಾಡಿ. ಇಲ್ಲಿ ಬಸವನ ಬಾಗೇವಾಡಿ ಒಳಗೆ ಇಲ್ಲಿ ನಮ್ಮ ಮಿತ್ರರು ಅದಾರ ರೀ, ಅಮೋಘ್ ಅಂತೇಳಿ, ಇವರು ವೈದ್ಯರು. ಆಮೇಲೆ ಅವರು ನಾವು ಕೂಡಿ ಇವತ್ತು ಸೂಟಿ ಐತಿ ಅಂತೇಳಿ ನಾವು ನಮ್ಮ ಸರ ಕೂಡಿ ಕಿಶನ್ ಬಂದಿದ್ದೇವೆ ರೀ. ಇಲ್ಲಿ ವನಸ್ಪತಿ ಹುಡುಕಾಡ್ಬೇಕಂತೇಳಿ ಕೆಲವೊಂದು ಒಂದು ವನಸ್ಪತಿ ತೊಗೊಂಡಿವಿ. ಅದ್ರೊಳಗೆ ನಮಗೆ ಇದು ಒಂದು ಕಾಣ್ತದೆ. ಇದರ ವಿಶೇಷತೆ ಏನು ಅಂತಂದ್ರೆ, ಇದಕ್ಕೆ ಹಿಂದಿ ಒಳಗೆ ಧಮಾಸ ಅಂತೇಳಿ ಕರೀತಾರೆ. ಇದಕ್ಕೆ ಹಿಂದಿ ಒಳಗೆ ಧಮಾಸ, ನಾವು ಕನ್ನಡದೊಳಗೆ ಇದಕ್ಕೆ ನೆಲ ಇಂಗಳ ಅಂತೇಳಿ ಕರಿತೀವಿ ರೀ. ನೆಲ ಇಂಗಳ ಅಂತಂದ್ರೆ ಏನು ರೀ, ಅಗದಿ ಸೇಮ್ ಇಂಗಳಕಾಯಿ ಹೆಂಗೆ ಇರ್ತೈತೆ ರೀ, ಇಂಗಳ ಗಿಡ ಅದೇ ಟೈಪ್ ಇದನ್ನು ಬರ್ತೈತಿ. ಬಟ್ ಇದು ಕೆಳಗಿರ್ತೈತಿ, ಸಣ್ಣದಿರ್ತೈತಿ ರೀ. ಪೂರ್ತಿ ಇಲ್ಲಿ ಒಂದು ಐತಿ ನೋಡ್ರಿ, ಈ ರೀತಿ ಇದು ನೆಲ ಇಂಗಳ ಗಿಡ. ಇದ್ರೊಳಗೆ ತಪ್ಪಲು ಭಾಳ ಕಡಿಮೆ ರೀ, ಬರೇ ಮುಳ್ಳು ಇರ್ತಾವೆ ರೀ ಇದ್ರೊಳಗೆ ರೀ. ಕೇವಲ ಬರೇ ಮುಳ್ಳನೇ ಮುಳ್ಳು ಇರ್ತಾವೆ ರೀ ಇದ್ರೊಳಗೆ ರೀ. ಅದಕ್ಕೆ ಇದಕ್ಕೆ ಏನೈತಿ ಧಮಾಸ ಅಂತಾರೆ. ಒಣಗಿದ ನಂತರ ಅಂತೂ ಇದಕ್ಕೆ ಕೈಲಿ ಹಚ್ಚಕ್ಕೆ ಬರಂಗಿಲ್ಲ ರೀ. ಇದಕ್ಕೆ ಬೆಡಗ ತೊಗೊಂಡು ಸರಿಯಾಗಿ ಹಡ್ಕೋಬೇಕು. ಹಡ್ಕೊಂಡು ಕೇಸಿಂದ್ರೆ ಇದಕ್ಕೆ ಸರಿಯಾಗಿ ತೊಳ್ಕೊಬೇಕು ರೀ. ತೊಳ್ಕೊಂಡು ಸುಮಾರು ಒಂದು ಇಂಥ ಒಂದು ನಾಲ್ಕೈದು ಗಿಡ ತೊಗೋಬೇಕ್ರಿ. ಇಂಥವು ತೊಗೊಂಡು ಅದ್ರೊಳಗೆ ಎರಡು ಲೀಟ್ರ್ ನೀರು ಹಾಕಬೇಕು. ನೀರು ಹಾಕಿ ಒಂದು ಬಗುಣಿ ಒಳಗೆ ಸರಿಯಾಗಿ ಕುದಿಸ್ಬೇಕು ರೀ. ಅಂದ್ರೆ ಎರಡು ಲೀಟ್ರ್ ನೀರು ಇದ್ದಿದ್ದು ಒಂದು ಲೀಟ್ರ್ ಆಗಬೇಕು. ಆ ರೀತಿ ಇದಕ್ಕೆ ಏನು ಮಾಡ್ಬೇಕು ರೀ, ಬಾಯ್ಲ್ ಮಾಡಬೇಕು. ಬಾಯ್ಲ್ ಮಾಡಿಕೊಂಡು ಸೋಸ್ಕೇಶಂದ್ರೆ ಕ್ವಾ ಇದನ್ನು ತೊಗೊಳ್ಳೋದ್ರಿಂದ ಹೊಟ್ಟೆ ಒಳಗೆ ಹೊಟ್ಟೆ ಒಳಗೆ ಆಗುವಂಥ ಗಂಟ, ಅವು ಗಂಟು ಇದಕ್ಕೆ ಕರಗ್ತಾವೆ ರೀ. ಇದ್ರೊಳಗೆ ಏನೂ ಡೌಟ್ ಇಲ್ಲ ರೀ. ಇದಕ್ಕೆ ಅಥವಾ ಇದು ಆ ಹೊಟ್ಟೆ ಒಳಗಿರುವಂಥ ಗಡ್ಡಿ ಕರಗು ಸಂಬಂಧ ಇದು ಒಂದು ಔಷಧಿ ರೀ. ಆಮೇಲೆ ಲಿವರ್ದೊಳಗೆ ಯಾವುದೇ ದೋಷ ಇದ್ರೂ ಕೂಡ ಅದನ್ನು ಇದನ್ನು ಇದರಿಂದ ನಿವಾರಣೆ ಆಗ್ತೈತಿ ಅನ್ನುವಂಥದ್ದು ನಮ್ಮ ಹಿರಿಯರಿಂದ ನಾವು ಕೇಳಿದ್ದು. ಆಮೇಲೆ ಇದು ಅನುಭವಕ್ಕೂ ನಾವು ಮಾಡಿದ್ದೈತಿ ರೀ. ಹಾಂ, ಯಾಕಂದ್ರೆ ಅನುಭವನೂ ಐತಿ ಇದ್ರ ಬಗ್ಗೆ. ಇದು ಕುದಿಸ್ಕಿಸಿಂದ ಇದರ ನೀರು ದಿನಂಪ್ರತಿ ಏನೈತಿ ರೀ, ಒಂದು ಅರ್ಧ ಅರ್ಧ ಕಪ್ಪ ಕುಡ್ಕೋ ಕುಡ್ಕೋತ ಹೋಗಿಬಿಟ್ರೆ ಇದು ಹೊಟ್ಟೆ ಒಳಗಿಂದ ಏನು ಗಂಟೆ ಬಿಟ್ಟು ಆಗಿರ್ತಾವಲ್ಲ ರೀ, ಅವೆಲ್ಲ ಕರಿಗ್ತಾವ ಅನ್ನುವಂಥದ್ದು ಒಂದು ಮಾತು. ಸಹಜವಾಗಿ ನಾವು ಬಂದಿದ್ದೆವು, ಒಂದು ಸ್ವಲ್ಪ ವಿಚಾರ ಬಂತು ವಿಡಿಯೋ ಮಾಡ್ಬೇಕಂತ ಹೇಳಿ ಅದ್ರ ಬಗ್ಗೆ ಮಾಡೀವಿ. ಆಯಿತು, ತಾವು ಇದಕ್ಕೇನೈತ್ರಿ ಕಾಳಜಿ ವಹಿಸ್ಕೇಸಿಂದ ಯಾಕ್ರಿ ಅಂತಂತಂದ್ರೆ ನಮ್ಮದು ವನಸ್ಪತಿಕ ಅನ್ನುವಂಥದ್ದು ಭಾಳ ಮಹತ್ವದೈತಿ, ಇದಕ್ಕೆ ಉಳಿಸ್ಬೇಕು. ನಾವು ದವಾಖಾನಿಗೆ ಏನೈತಿ ಭಾಳಷ್ಟು ಅಡ್ಡಾಡ್ತೀವಿ, ಒಂದು ಗಂಟೆ ಆಯಿತು ಅಂತಂದ್ರೆ ಆಪ್ರೇಷನ್ ಮಾಡಬೇಕು, ಲಕ್ಷಗಟ್ಟಲೆ ರೊಕ್ಕ ಹಾಕಬೇಕು. ಅದಕ್ಕಾಗಿ ಇದು ಏನು ರೀ ವಿಷ ಅಂತೂ ಅಲ್ಲ. ಇದನ್ನು ತೊಗೊಂಡು ಕಿಶಿಂದ ಕುದಿಸಿ ಕುಡಿಯೋದ್ರಿಂದ ಮನುಷ್ಯ ಅಂತೂ ಸಾಯಂಗಿಲ್ಲ. ಬಟ್ ಚೆಕ್ ಮಾಡಿ ನೋಡ್ಲಕ್ಕ ನಮ್ಗೆ ಏನು ಹೋಗೈತ್ರಿ, ಒಂದು ಹದಿನೈದು ದಿನ ನಾವು ಚೆಕ್ ಮಾಡಿ ನೋಡ್ಕೊಳ್ಳೋದು, ಆಕಸ್ಮಿಕ ರಿಸಲ್ಟ್ ಬರಲಿಲ್ಲಪ್ಪ ಅಂತಂದ್ರೆ ಅವಾಗಂತೂ ಆಪ್ರೇಷನ್ ತಪ್ಪಿದ್ದಲ್ಲ, ಅದು ಅಂತೂ ಇದ್ದೇ ಇರ್ತೈತಿ. ಬಟ್ ಫಸ್ಟಿಗೆ ಏನೈತ್ರಿ, ನಮ್ಮ ಗಿಡಮೂಲಿಕೆ ಏನೈತಲ್ರಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಕಾಳಜಿ ವಹಿಸ್ಕಿಸಿಂದ ಇದನ್ನು ಮಾಡ್ಬೇಕನ್ನುವಂಥದ್ದು ನಮ್ಮದೊಂದು ರಿಕ್ವೆಸ್ಟ್ ನಿಮ್ಮಲ್ಲಿ. ಆಯ್ತು, ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.